ಆ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಏ ಮನಮೋಹನ ಮನಮೋಹನ ಮನದೋಳು ಮನರಂಜನ ಏ ಬಾಳ ಜೋ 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 ರೇ.
ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಕಸ ಪೀತಾಂಬರ ಕಸ್ತೂರಿ ತಿಲಕವ,
ಕಾಸ ಪೀತಾಂಬರ ಕಸ್ತೂರಿ ತಿಲಕವ,
ಕಸ ಪೀತಾಂಬರ ಕಸ್ತೂರಿ ತಿಲಕವ,
ಕಾಸ ಪೀತಾಂಬರ ಕಸ್ತೂರಿ ತಿಲಕವ.
ಮನದ ಕುಂದಲ ಧರುಣ ದೇವ, ಮನದೋಳು ಮನರಂಜನ ಏ ಬಾಳ ಜೋ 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 ರೇ.
ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಏ ಮನಮೋಹನ ಮನಮೋಹನ ಮನದೋಳು ಮನರಂಜನ ಏ ಬಾಳ ಜೋ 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 ರೇ.
ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಭಗವತಿ ಭಗವತಿ, ಏನ್ ಮಾಡ್ತೀರಿ ಮನೆಯಲ್ಲಿ?
ಯಾಕ್ರಿ ಪತಿದೇವರೇ? ಮನೆಯಲ್ಲಿ ಶಿವಲಿಂಗನ ಪೂಜೆ ಮಾಡುತ್ತಾ ಕೂತಿದ್ದೇನೆ ಸ್ವಾಮಿ.
ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗಡೆ ಬರುವಂತರಾಗು.
ಆಗಲಿ ಪತಿದೇವರೇ.
ಆ ದೇವಾ ಬೆಳಗುವೆ ಬಾಳೋ ದೇವಾ
ಬೆಳಗುಯಿ ಬಾಳು ದೇವಾ ಬೆಳಗುಯಿ ಬಾಳು ದೇವಾ ಬೆಳಗುಯಿ ಬಾಳು.
ಬೆಳಗುಯಿ ಬಾಳು ದೇವಾ ಬೆಳಗುಯಿ ಬಾಳು.
ದೇವ ಬೆಳಗುಯಿ ಬಾಳು, ದೇವ ಬೆಳಗುಯಿ ಬಾಳು.
ಬಣ್ಣದ ಬಾಳು ಚಿನ್ನದ ಮನೆಯೋ, ಬಣ್ಣದ ಬಾಳು ಚಿನ್ನದ ಮನೆಯೋ, ಜ್ಯೋತಿ ಬೆಳಗಿಸೋ ದೇವ ಬೆಳಗುಯಿ ಬಾಳು, ದೇವ ಬೆಳಗುಯಿ ಬಾಳು.
ದೇವ ಬೆಳಗುಯಿ ಬಾಳು, ದೇವ ಬೆಳಗುಯಿ ಬಾಳು.
ದೇವ ಬೆಳಗುಯಿ ಬಾಳು, ದೇವ ಬೆಳಗುಯಿ ಬಾಳು, ಬೆಳಗುಯಿ ಬಾಳು, ಬೆಳಗುಯಿ ಬಾಳು.
ನಮ್ಮ ನಮ್ಮ ಪತಿದೇವರೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ಭಗವತಿ, ಮೇಲ್ಕೇಳುವಂತನಾಗು.
ಏನ್ರಿ ಸ್ವಾಮಿ, ನನ್ನನ್ನು ಇಲ್ಲಿ ಕರೆಸಿದ ಕಾರಣವೇನ್ರಿ?
ನಿನ್ನ ಕರೆಸಿದ ಕಾರಣವೆಂದರೆ ಈ ಕೂಸನ್ನು ತೆಗೆದುಕೊಳ್ಳು.
ಅದು ಏನ್ರಿ ಸ್ವಾಮಿ? ಅಯ್ಯೋ ಶಿವಶಿವ, ಈ ಕಂದನನ್ನು ಎಲ್ಲಿಂದ ಪಡೆದುಕೊಂಡು ಬಂದ್ರಿ?
ಈ ಕಂದನನ್ನು ಎಲ್ಲಿದೆ ಪಡೆದುಕೊಂಡು ಬಂದಂತ ಕೇಳಿದರೆ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ತಪಸ್ಸನ್ನು ಮಾಡಿ, ಸಾಕ್ಷಾತ್ ಭಗವಂತನ ಸೇವೆಯನ್ನು ಮಾಡಿ, ಭಗವಂತನ ಭಕ್ತಿಯನ್ನು ಮಾಡಿ, ನಮ್ಮ ಭಕ್ತಿಗೆ ಒಲಿದು ಭಗವಂತನು ಹೆಣ್ಣ ಕೂಸನ್ನು ದಯಪಾಲಿಸಿದನು.
ಅಯ್ಯೋ ಶಿವಶಿವ ಶಂಕರ ಪರಮಾತ್ಮ, ಹಸಿದವರಿಗೆ ಅನ್ನವು ಹಾಕಿದಂತೆ ಆ ಪರಮಾತ್ಮ ಎನ್ನ ಮೇಲೆ ದಯೆ ತೋರಿದ. ಈ ಕುಳಿತ ಜನರ ಬಾಯಿಂದ ಬಂಜೆ ಗೊಡ್ಡೆ ಎಂಬ ಶಬ್ದವೂ ದೂರವಾಯಿತು. ಪತಿದೇವರೇ, ನನಗೆ ಬಹಳ ಆನಂದವಾಯ್ತು ನೋಡ್ರಿ. ಆ ಖುಷಿ ನನ್ನ ಕೈಯಲ್ಲಿ ಕೊಟ್ಟು ಬಿಡ್ರಿ.
ಆಗಲೇ ಭಗವತಿ, ತೆಗೆದುಕೊಳ್ಳು. ಏನು ಭಗವತಿ, ಇನ್ನೊಂದು ಮಾತನಾದರೂ ಹೇಳ್ತೇನೆ.
ಏನ್ರಿ ಸ್ವಾಮಿ? ಅದು ಯಾವುದು ಸ್ವಾಮಿ?
ಉಳಿದ ನಾಲ್ಕು ಮಂದಿ ಹೆಣ್ಣರಿಗೆ ಈ ಕೂಸಿನ ಮುಖ ತೋರಿಸಬೇಡ.
ಆಗಲಿ ಪತಿದೇವರೇ,
ಏಕೆಂದರೆ ಕೂಸಿನ ಹೆಸರ ಕಾಮಧೇನು ಕಲ್ಪವೃಕ್ಷದಂತೆ, ಕೂಸಿನ ಹೆಸರ renuka renuka ಅಂತ ನಾಮಕರಣ ಮಾಡಬೇಕು.
ಆಗಲಿ ಪತಿದೇವರೇ, ಆಗಲಿ ಸ್ವಾಮಿ.
ಬೆಳ್ಳಿ ಬೆಳ್ಳಿ ಸಿಡಿ ಹಗ್ಗವನ್ನು ಹಚ್ಚಿ ಬಂಗಾರ ತೊಟ್ಟಿಲವನ್ನು ಕಟ್ಟಿ ಕಂದನ ಹೆಸರ renuka renuka ಅಂತ ನಾಮಕರಣ ಮಾಡಬೇಕು, ತಿಳಿತೆ?
ಬಂಗಾರದ ಆಗಲಿ ಪತಿದೇವರೇ, ನೀವು ಹೇಳಿದಂತೆ ಬಂಗಾರದ ತೊಟ್ಟಿಲಕ್ಕೆ ಬೆಳ್ಳಿ ಸ್ನೇಹವನ್ನು ಹಚ್ಚಿ ಈ ಕಂದನ ನಾಮಕರಣವಾದ್ರೂ ಮಾಡುತ್ತೇನೆ ಸ್ವಾಮಿ. ನಾನಾದ್ರೂ ಹೋಗಿ ಬರ್ತೇನೆ, ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ.
ಹೋಗಿ ಬರುವಂತ ನಾವು ನಿನಗೆ ಜಯವಾಗಲಿ.
ಆ ಧನ್ಯಳಾದಿನೋ ದೇವ ಮಂಗಲ.